ಮೊಟ್ಟೆಯಿಂದ ಈ ಥರ ಕೂಡ ಮಾಡ್ಬೋದು ಅಂತ ನಿಮ್ಗೆ ಗೊತ್ತಾ? ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಟೇಸ್ಟಿಯಾಗಿ ಬರುತ್ತೆ, ತಿನ್ನೋಕ್ಕೂ ಮಾತ್ರ ಸೂಪರಾಗಿದೆ. ನೋಡಿ ಯಾವ ಥರ ಕಾಣಿಸ್ತಿದೆ, ಸಖತ್ತಾಗಿ ಬರುತ್ತೆ. ಇದನ್ನು ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ ಈ ವಿಡಿಯೋದಲ್ಲಿ ನಾನು. ಮೊದಲಿಗೆ ಎರಡು ಮೊಟ್ಟೆನ ತೊಗೊಳ್ಳೋಣ. ಒಡೆದಾಕೋತಾ ಇದ್ದೀನಿ ನಾನು ಬಟ್ಲಿಗೆ. ಈ ಥರ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಈರುಳ್ಳಿ, ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇದು ಮಿಕ್ಸ್ ಆಗಿದೆ. ತವಾನ ಕಾಯಕ್ಕೆ ಇಟ್ಕೊಳ್ಳೋಣ, ಅದ್ರ ಮೇಲೆ ಹಾಕೊಳ್ಳೋಣ. ಇದು ನಿಮ್ಗೆ ಎಷ್ಟು ದೊಡ್ಡದು ಬೇಕಾದ್ರೂ ದೊಡ್ಡದು ಮಾಡ್ಕೋಬೋದು. ನೋಡಿ, ಈ ಥರ ಮಾಡ್ಕೊಳ್ಳೋಣ ಸ್ಪೂನಲ್ಲಿ. ನೋಡಿ, ಈ ಥರ ಮಾಡ್ಕೋಬೇಕು. ಟೊಮೊಟೊ ಕಟ್ ಮಾಡ್ಕೊಂಡಿದ್ದೀನಿ ನಾನು. ನೋಡಿ, ಈ ಥರ ರೌಂಡ್ ಕಟ್ ಮಾಡ್ಕೊಂಡಿದ್ದೀನಿ, ಅದನ್ನು ಇಟ್ಕೋತಾ ಇದ್ದೀನಿ. ನಾಲ್ಕು, ಆ ಕಡೆ ಒಂದು, ಈ ಕಡೆ ಒಂದು, ಈ ಕಡೆ ಒಂದು, ನಾಲ್ಕು ಇಟ್ಕೊಂಡಿದ್ದೀನಿ. ಕ್ಯಾಪ್ಸಿಕಮ್ಮು ನೋಡಿ, ಈ ಥರ ಇಟ್ಕೊಳ್ಳೋಣ ಕ್ಯಾಪ್ಸಿಕಮ್ಮು. ಆವಾಗ ತಿನ್ನೋಕೆ ಚೆನ್ನಾಗಿ ಬರುತ್ತೆ ಇದು. ಸ್ವಲ್ಪ ಚೀಸ್ ಹಾಕೊಳ್ಳೋಣ ತುರಿದ್ಬಿಟ್ಟು. ಸ್ವಲ್ಪ ಖಾರದ ಪುಡಿ ಹಾಕೋತಾ ಇದ್ದೀನಿ. ಎರಡು ಹಸಿಮೆಣ್ಸಿನ್ಕಾಯಿ ಹಾಕೋತಾ ಇದ್ದೀನಿ ಮೇಲೆ, ಚಿಟಿಗೆ ಅಷ್ಟು ಖಾರದ ಪುಡಿ. ನೋಡಿ, ಇದನ್ನು ರೋಸ್ಟ್ ಮಾಡಬೇಕು, ಸುಟ್ಕೊಂಬರೋಣ. ಈ ಥರ ಬರ್ತಾ ಇರಬೇಕು. ಒಂದು ತಟ್ಟೆ ತೊಗೊಳ್ಳಿ, ಅದ್ರ ಮೇಲೆ ಇಟ್ಕೊಳ್ಳಿ ಈ ಥರ. ಈಗ ಅದನ್ನು ಈ ಥರ ಸಪ್ರೇಟಾಗಿ ಮಾಡ್ಕೊಳ್ಳಿ. ಬಂತು ನೋಡಿ. ಈಗ ಇನ್ನೊಂದು ತಟ್ಟೆ ತೊಗೊಳ್ಳಿ, ಅದನ್ನು ಈ ಈ ಕಡೆ ಈ ಸರ್ವ್ ಮಾಡ್ಕೊಳ್ಳಿ ಈ ಥರ. ನೋಡಿ, ಬಂತು ನೋಡಿ. ಸಿಂಪಲಾಗಿ ಟೇಸ್ಟಿಯಾಗಿ ಪಿಜ್ಜಾ ರೆಡಿಯಾಗಿದೆ, ಮೊಟ್ಟೆ ಪಿಜ್ಜಾ. ಎಷ್ಟು ಸಖತ್ತಾಗಿ ಕಾಣಿಸ್ತಾಯಿದೆ, ನೋಡೋಕ್ಕೂ ಮಾತ್ರ ತುಂಬ ಚೆನ್ನಾಗಿದೆ. ಸಿಂಪಲಾಗಿ ಮಾಡ್ಕೊವಂಥದ್ದು ತುಂಬ ರುಚಿಯಾಗಿ ಬರುತ್ತೆ. ನೋಡಿ, ನೀವೇ ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿ ಬಂದಿದೆ ಮೊಟ್ಟೆ ಪಿಜ್ಜಾ. ನೀವು ಕೂಡ ಟ್ರೈ ಮಾಡಿ ನೋಡಿ, ತುಂಬ ರುಚಿಯಾಗಿ ಬರುತ್ತೆ. ತಿನ್ನೋಕ್ಕೂ ಮಾತ್ರ ತುಂಬ ಟೇಸ್ಟಿಯಾಗಿದೆ. ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇಷ್ಟ ಆದರೆ ಕಮೆಂಟ್ ಮಾಡಿ. Thank you.